Chitradurga ನಗರದ ವಿಆರ್ಎಸ್ ಬಡಾವಣೆಯ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿ ಕೊಲೆಯಾಗಿರೋದು. ಮೂರಿಂದ ನಾಲ್ಕು ವರ್ಷಗಳಿಂದ ಅಪೋಲೋ ಮೆಡಿಕಲ್ ಶಾಪ್ ನಲ್ಲಿ ಈತ ಕೆಲಸವನ್ನ ಮಾಡ್ತಾ ಇದ್ನಂತೆ. ಒಂದು ವರ್ಷದ ಹಿಂದಷ್ಟೇ ಮದುವೆ ಆಗಿದ್ನಂತೆ ರೇಣುಕಾಸ್ವಾಮಿ. ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಚಿತ್ರದುರ್ಗದಿಂದ ಈತ ಹೊರಟಿದ್ದ. ಚಳ್ಳಕೆರೆ ಗೇಟ್ ಬಳಿಯಲ್ಲಿ ಅಲ್ಲೊಂದು ಬಾರ್ ಇದೆ, ಅಲ್ಲೊಂದು ಬಿಳಿ ಬೈಕ್ ಪತ್ತೆಯಾಗಿದೆ. ಅವತ್ತೇ ಬೆಂಗಳೂರಲ್ಲಿ ರೇಣುಕಾಸ್ವಾಮಿ ಕೊಲೆ ಆಗಿರೋದು. ಇಲ್ಲಿ ದರ್ಶನ್ನೇ ಹೇಳಿ ಕರ್ಸ್ಕೊಂಡಿದ್ರು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಅಂತಾನೂ ಕೇಳ ಹೇಳಲಾಗ್ತಾ ಇದೆ. ಇನ್ನು ರೇಣುಕಾಸ್ವಾಮಿ ಅವರ ಚಿತ್ರದುರ್ಗದ ಮನೆಯನ್ನ ನಿಮಗೆ ತೋರಿಸ್ತಾ ಇದೀವಿ ನಾವು. We are S ಬಡಾವಣೆಯ ನಿವಾಸ ಇದು. ಸೊ ಶನಿವಾರ ಹೊರಟಿದ್ದಿದ್ದು, ಅವತ್ತೇ ಬೆಂಗಳೂರಿಗೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದಾರೆ ರೇಣುಕಾಸ್ವಾಮಿ ಅಂತಿದೆ. ನಾನು ಆಗ್ಲೇ ಹೇಳ್ತಿದ್ನಲ್ಲ, ಇಲ್ಲಿ ಖುದ್ದಾಗಿ ದರ್ಶನ್ನೇ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಬರಕ್ ಹೇಳಿದ್ರು ಅಂತ ಇನ್ಫಾರ್ಮೇಶನ್ ಇದೆ. ಬಟ್ ಇವೆಲ್ಲವೂ ಕೂಡ ತನಿಖೆಯಿಂದ ಬಯಲಿಗೆ ಬರಬೇಕು. ಆರೋಪಿಗಳು ಅವರೇ ಹೋಗಿ ಸರೆಂಡರ್ ಆಗ್ತಾರಲ್ವಾ, ಶರಣಾಗತಿ ಆಗ್ತಾರಲ್ಲ, ಇದಕ್ಕೆ ಕಾರಣಗಳು ಈ ವಿಷಯ ಬಯಲಿಗೆ ಬರ್ತಾ ಇದೆ. darshan ಹೆಸರು ಬಯಲಿಗೆ ಬರಬಾರ್ದು, ಅದನ್ನ ತಡೆಗಟ್ಟಬೇಕು, ಅಲ್ಲೇ ಬ್ರೇಕ್ ಹಾಕ್ಬೇಕು ಅಂತ ಹಣಕಾಸಿನ ವಿಷಯವಾಗಿ ನಮಗೆ ಜಗಳ ಆಯ್ತು, ನಾವು ಕೊಲೆ ಮಾಡ್ಬಿಟ್ವಿ ಅಂತ ಹೇಳಿ ಆರೋಪಿಗಳು ಪೊಲೀಸರ ಮುಂದೆ ಫಸ್ಟ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಪೊಲೀಸರಿಗೆ ಅನುಮಾನಗಳು ಬರುತ್ತೆ, ಎಲ್ಲೋ ಮಿಸ್ ಹೊಡಿತಿದ್ಯಲ್ಲ ಅಂತ ಹೇಳಿ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಗೆ ಒಳಪಡಿಸಿದಾಗ, ವಿಚಾರಣೆಯನ್ನ ಮಾಡಿದಾಗ darshan ಹೆಸರನ್ನ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಎಂಟನೇ ತಾರೀಕು ದರ್ಶನ್ನೇ ಕರೆಸ್ಕೊಂಡಿದ್ರಂತೆ. ಒಂದ್ಸೆಕೆಂಡ್ ನಾನು ಹೇಳ್ತಾ ಇದ್ದೀನಿ, ಇದು ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದು ಪೊಲೀಸರ ತನಿಖೆಯಿಂದನೇ ಬಯಲಿಗೆ ಬರಬೇಕು. ಇಂಥದ್ದೆಲ್ಲ ಆದಾಗ ಊಹಾಪೋಹಗಳು ಹುಟ್ಕೊಳ್ತವೆ, ಇಲ್ಲ ಅಂತಲ್ಲ. ಬಟ್ ಕೊಲೆ ಕೇಸಲ್ಲಿ ಒಂದಿಷ್ಟು darshan ಮೇಲೆ ಸಂಶಯ ಈಗ ಬಂದಿದೆ. ಆ ನಿಟ್ಟಲ್ಲಿ ವಿಚಾರಣೆಗೆ ಒಳಪಡಿಸಲಾಗುತ್ತೆ. kamakshi palya police ಸ್ಟೇಷನ್ ಮುಂದ್ಗಡೆ ಸಾರ್ವಜನಿಕರು ಜಮಾವಣೆ ಆಗ್ತಾ ಇದ್ದಾರೆ. darshan ಅವರನ್ನು ಅಲ್ಲಿ ಕರ್ಕೊಂಡು ಬರಲಾಗುತ್ತೆ ಅನ್ನೋ ವಿಷಯ ತಿಳಿದ ಮೇಲೆ ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಒಂದ್ ಕಡೆ ರೇಣುಕಾಸ್ವಾಮಿ ಪೋಷಕರು ಅಲ್ಲಿಗೆ ಬಂದಿದ್ದಾರೆ, ಮತ್ತೆ darshan ಫ್ಯಾನ್ಸ್ ಬಂದಿದ್ದಾರೆ, ಒಂದಿಷ್ಟು ಗಾಬರಿ ಆಗಿರ್ತಾರೆ. ಅಫ್ಕೋರ್ಸ್ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ಬೋದಾ? ಎಟ್ ಪ್ರೆಸೆಂಟ್ ಏನೆಲ್ಲ ಅಪ್ಡೇಟ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ? darshan ಅವ್ರನ್ನ ಎಷ್ಟೊತ್ತಿಗೆ ಕರ್ಕೊಂಡ್ ಬರ್ಬೋದಂತ ಅಲ್ಲಿಗೆ?
ಎಸ್ ಎಸ್ ಶರ್ಮಿತಾ ಶೆಟ್ಟಿ, ಏನು kamakshi palya police ಠಾಣೆ ವ್ಯಾಪ್ತಿಯಲ್ಲಿ ಸಿಕ್ಕಂತ ಅನ್ನೋನ್ ಬಾಡಿ ಅಂತೇನಿತ್ತು ಅದು ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣ ಅಂತೇಳಿ ಈಗ ನಟ ದರ್ಶನವನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡ್ ಬರ್ತಾ ಇರುವಂತದ್ದು. ಈಗ ಅವರನ್ನ ಮೈಸೂರಿನ ಫಾರ್ಮ್ ಹೌಸ್ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಈಗ ಅವರನ್ನ ಕಾಮಾಕ್ಷಿ ಪಾಳ್ಯಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರಮುಖವಾಗಿ ಈ ಒಂದು ಪ್ರಕರಣ ಬೇರೆ ಬೇರೆ ಆಯಾಮವನ್ನ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಎಂಟನೇ ತಾರೀಕು ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿಗೆ ದರ್ಶನ್ನೇ ಕರ್ಸ್ಕೊಂಡಿದ್ದು ಅಂತ ಹೇಳಲಾಗ್ತಾ ಇದೆ. ಅವರನ್ನ ಅಲ್ಲಿ ಕರ್ಸ್ಕೊಂಡು ಚಿತ್ರ ಏನು ಆರ್ ಆರ್ ನಗರದಲ್ಲಿರುವಂತಹ ಅವರ ನಿವಾಸದ ಬಳಿ ಇರುವಂತಹ ಸ್ವಲ್ಪ ದೂರದಲ್ಲಿ, ಅಂದ್ರೆ ಆರ್ ಆರ್ ನಗರ ಲಿಮಿಟ್ಸ್ ಅಲ್ಲಿ ಒಂದು ಶೆಡ್ ನಲ್ಲಿ ಅವರನ್ನ ಕೂಡಿ ಹಾಕಲಾಗಿತ್ತು ರೇಣುಕಾ ಸ್ವಾಮಿಯನ್ನ. ಆ ಬಳಿಕ ರೇಣುಕಾ ಸ್ವಾಮಿಗೆ ಮನ ಬಂದಂತೆ ಹಲ್ಲೆ ಮಾಡಲಾಗಿದೆ. ಆ ಜೊತೆಯಲ್ಲಿ ಏನು ಮೂವರು ಆರೋಪಿಗಳೇನಿದ್ದಾರೆ ಅವರು ಮನಬಂದಂತೆ ಹಲ್ಲೆ ಮಾಡಿದಂತಹ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಮರ್ಮಾಂಗಕ್ಕೆ ಬಿದ್ದು ಅವರು ಸ್ಥಳದಲ್ಲೇ ಸಾವನ್ನಪ್ಪಿರುವಂತದ್ದು. ಈ ವಿಚಾರವಾಗಿ ನಟ darshan ಏನು ಆರೋಪಿಗಳು ಕೊಲೆ ಮಾಡುವಂತಹ ಸಂದರ್ಭದಲ್ಲಿ ಜೊತೆಯಲ್ಲೇ ಇದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಗಲಾಟೆ ಆದಂತಹ ಸಂದರ್ಭದಲ್ಲಿ ನಟ darshan ಜೊತೆ pavithra gowda ಕೂಡ ಜೊತೆಯಲ್ಲೇ ಇದ್ರು ಅಂತ ಹೇಳಲಾಗ್ತಾ ಇರುವಂತದ್ದು.
ಗಂಗಾಧರ್, ಆ ಕೇಸ್ ಡೀಟೇಲ್ಸ್ ಅನ್ನ ಆಮೇಲೆ ನಾನು ಪಡ್ಕೊಳ್ತೀನಿ.
ಈಗ ಸದ್ಯ
ಅದಕ್ಕೂ ಮುಂಚೆ ಪೊಲೀಸ್ ಸ್ಟೇಷನ್ ಮುಂದೆ ಯಾವ ತರ ಚಿತ್ರಣ ಇದೆ ಅಂತ ಇಂಪಾರ್ಟೆಂಟ್ ಆಗುತ್ತೆ ನಮ್ಗೆ. ಹಾಗಾಗಿ ಕ್ಯಾಮ್ರಾ ಪರ್ಸನ್ಗೆ ನೀವು ಅಲ್ಲಿ ಪ್ಯಾನ್ ಮಾಡಿ ತೋರ್ಸಕ್ ಹೇಳ್ಬೋದಾ ಕ್ಯಾಮ್ರಾವನ್ನ, ಹೇಗಿದೆ ಅಲ್ಲಿ ಸಿಚುವೇಶನ್ ಅಂತ?
ಎಸ್ ಶರ್ಮಿತಾ ಶೆಟ್ಟಿ, ಸ್ಟೇಷನ್ ಮುಂಭಾಗದಲ್ಲಿ ಜಮ ಅವರ ಅಭಿಮಾನಿಗಳಾಗಿರ್ಬೋದು ಮತ್ತೆ ಎಲ್ಲ ಕೂಡ ಜಮಾವಣೆ ಆಗ್ತಾ ಇದ್ದಾರೆ. ಮತ್ತೆ ಪೊಲೀಸರು ಅವರನ್ನ ಚದುರಿಸುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಯಾಕಂದ್ರೆ ನಟ darshan ಅವರು ಇಲ್ಲಿ ಅರೆಸ್ಟ್ ಆಗಿದ್ದಾರೆ, ಸ್ಟೇಷನ್ಗೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳಲಾಗ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ಎಲ್ಲ ಕೂಡ ಜಮಾವಣೆ ಆಗ್ತಾ ಇದ್ದಾರೆ. ಮತ್ತೆ ಪೊಲೀಸರು ಲಾಠಿ ಹಿಡಿದು ಅವರನ್ನ ಚದುರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು ಸಹ ಕೆಲವರು ಕೇಳದೆ ಸ್ಟೇಷನ್ ಮುಂಭಾಗದಲ್ಲಿ ಜಮಾವಣೆ ಆಗ್ತಾ ಇರುವಂತದ್ದು. ಮತ್ತೆ ನೋಡಬಹುದು ಬ್ಯಾರಿಕೇಡ್ ಗಳನ್ನ ಹಾಕಿದ್ದಾರೆ, ಬ್ಯಾರಿಕೇಡ್ ಹಾಕಿ ಇಲ್ಲೆಲ್ಲ ಕೂಡ ಬಂದೋಬಸ್ತ್ ಮಾಡ್ಕೊಂಡಿರುವಂತದ್ದು. ಯಾಕೆ ಇಲ್ಲಿ ಏನಾಗ್ತಾ ಇದೆ, ನಟ darshan ಅವರನ್ನ ಯಾಕೆ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತೇಳಿ ಜಮಾವಣೆ ಆಗ್ತಾ ಇರುವಂತದ್ದು. ಇದೇ ವಿಚಾರದಲ್ಲಿ ಮತ್ತೆ ಕೆಎಸ್ಆರ್ಪಿ ವ್ಯಾನ್ ಏನು ಬ್ಯಾರಿಕೇಡ್ ಗಳನ್ನ ಹಾಕೊಂಡಿದ್ದಾರೆ. ಮತ್ತೆ ಕೆಎಸ್ಆರ್ಪಿ ವ್ಯಾನ್ ಅನ್ನ ಕೂಡ ಇಲ್ಲಿ ಬಂದೋಬಸ್ತ್ಗೆ ನಿಯೋಜನೆಯನ್ನ ಮಾಡ್ಕೊಂಡಿರುವಂತದ್ದು. ಮತ್ತೆ ಇಲ್ಲಿ ನೋಡಬಹುದು ಈ ಒಂದು ಸ್ಟೇಷನ್ ಅಕ್ಕಪಕ್ಕ ಎರಡೂ ಕಡೆ ಎರಡೂ ಬದಿಗಳಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕೊಂಡಿದ್ದಾರೆ. ಮತ್ತೆ ಒಂದು ಕಡೆ ಕೆಎಸ್ಆರ್ಪಿ ವ್ಯಾನ್ ಅನ್ನ ಇನ್ನು ತುಕಡಿ ಏನಿದೆ ಅದನ್ನ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಇನ್ನೂ ಹೆಚ್ಚುವರಿಯಾಗಿ ಬಂದೋಬಸ್ತ್ಗೆ ಬೇಕು ಅಂತೇಳಿ ಪೊಲೀಸರು ಅಲರ್ಟ್ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಈಗ ನಟ darshan ಅವರ ಒಂದು ವೇಳೆ ಏನಾದ್ರೂ ಸ್ಟೇಷನ್ಗೆ ಕರ್ಕೊಂಡ್ಬಂದ್ರೆ ಇನ್ನೂ ಎರಡು ಹೆಚ್ಚು ಪ್ರಮಾಣದಲ್ಲಿ ಇಲ್ಲಿ ಅಭಿಮಾನಿಗಳು ಮತ್ತೆ ಬೇರೆ ಇಲ್ಲಿ ಸ್ಥಳೀಯರು ಕೂಡ ಜಮಾವಣೆ ಆಗುವಂತ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಯಾವುದೇ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಒಂದ್ ಕಡೆ ಇಲ್ಲಿ ಟ್ರಾಫಿಕ್ ದಟ್ಟಣೆ ಆಗುತ್ತೆ ಅಂತೇಳಿ ಪೊಲೀಸರು ಸಾಕಷ್ಟು ಬಂದೋಬಸ್ತನ್ನ ಮಾಡ್ಕೊಂಡಿರುವಂತದ್ದು. ಇದರ ಜೊತೆಯಲ್ಲಿ ಏನೋ ಒಂದು ನೋಡಬಹುದು ಅಲ್ಲಿ ಕೆಎಸ್ಆರ್ಪಿ ವ್ಯಾನ್ ಆಗಿರ್ಬೋದು, ಮತ್ತೆ ಸಾಕಷ್ಟು ಕಡೆ ನೋಡಬಹುದು ಎಲ್ಲ ಬಿಲ್ಡಿಂಗ್ ಮೇಲಿಂದ ರಸ್ತೆ ಬದಿಯಲ್ಲೆಲ್ಲ ಸಹ ಅಲ್ಲಿ ನಿಂತು ಎಲ್ಲ ಕೂಡ ಇಲ್ಲಿ ಅಭಿಮಾನಿಗಳು ಇಲ್ಲಿ ಸ್ಥಳೀಯರು ಹೆಚ್ಚಾಗಿ ಇಲ್ಲಿ ಜಮಾವಣೆ ಆಗ್ತಾ ಇರುವಂತದ್ದು. ಆದ್ರೆ ಪೊಲೀಸರು ಅವರನ್ನ ಇಲ್ಲಿಂದ ಚದುರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲ ಹೊತ್ತಲ್ಲಿ ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇಲ್ಲಿ ಲಾಂಡ ಅಂದ್ರೆ ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಸ್ಟೇಷನ್ ಚಿಕ್ಕದಾಗಿರುವಂತದ್ದು, ಜೊತೆಯಲ್ಲಿ ಇಲ್ಲಿ ಕರ್ಕೊಂಡ್ ಬಂದ್ರೆ ಅವರನ್ನ ಮೇಂಟೈನ್ ಮಾಡುವಂತದ್ದಾಗಿರ್ಬೋದು, ಇಲ್ಲಿ ಜನರನ್ನ ಕಂಟ್ರೋಲ್ ಮಾಡುವಂತದ್ದು ಸಮಸ್ಯೆ ಆಗುತ್ತೆ ಅಂತೇಳಿ ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಇನ್ನೂ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾಗಿ ಯಾರಿಗೂ ಕೂಡ ಮಾಹಿತಿ ಇಲ್ಲ.
ಸೊ ಅದಾದ್ಮೇಲೆ ನೋಡೋಣ ಅವ್ರು ಬೆಂಗಳೂರಿಗೆ ರೀಚ್ ಆಗ್ತಾ ಇದ್ದಂಗೆ ಅಲ್ಲಿನ ಸಿಚುವೇಶನ್ ಹೆಂಗಿರುತ್ತೆ ಅಂತ.
ಆದ್ರೆ
ಗಂಗಾಧರ್, ರೇಣುಕಾಸ್ವಾಮಿ ಪೋಷಕರು ಪೊಲೀಸ್ ಸ್ಟೇಷನ್ ಮುಂಭಾಗ ಬಂದ್ರು, ರೋಧಿಸ್ತಾ ಇದ್ರು, ಅವ್ರನ್ನೇನೋ ಒಳಗಡೆ ಕರ್ಕೊಂಡು ಹೋದ್ರು. ಸೊ ಏನ್ ವಿಚಾರಣೆಗೆ ಅಂತ ಕರ್ಸಿದ್ರ ಅಲ್ಲಿಗೆ, ಅಥವಾ ಪೋಷಕರು ಅಲ್ಲಿಗೆ ಯಾಕೆ ಬಂದಿದ್ದಾರೆ ಈಗ?
ಪ್ರಮುಖವಾಗಿ ಇನ್ನು ಕೊಲೆ ಆಗಿರುವಂತದ್ದು ಮಗ ಆದ ಸಾದ ಸಾಮಾನ್ಯವಾಗಿ ಈಗ ಇದೇ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಸಿಕ್ಕಿರುವಂತದ್ದು. ಅವರನ್ನ ನಿನ್ನೆ ಅವರನ್ನ ಕರ್ಸ್ಕೊಂಡಿದ್ರು. ಹೀಗಾಗಿ ಅವರನ್ನ ಪತ್ತೆಕಾರಿ ಆದಂತ ಸಂದರ್ಭದಲ್ಲಿ ನಿನ್ನೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅಂತ ಗೊತ್ತಾಯ್ತು. ಆ ಸಂದರ್ಭದಲ್ಲಿ ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಈಗ ಅವರ ಪೋಷಕರನ್ನ ಅವರ ಫ್ಯಾಮಿಲಿ ಮೆಂಬರ್ಸ್ ಅನ್ನ ಕರ್ಸ್ಕೊಂಡಿದ್ದಾರೆ. ಈಗ ಸಹಜವಾಗಿ ಎಲ್ಲ ಮಾಹಿತಿಯನ್ನ ಪಡ್ಕೊಳ್ಬೇಕಾಗುತ್ತೆ. ಮರಣೋತ್ತರ ಪರೀಕ್ಷೆಗೆ ಈಗ ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕಳಿಸಲಾಗಿರುವಂತದ್ದು. ಈಗ ಅಲ್ಲಿ ಪಿಎಂ ಮರಣೋತ್ತರ ಪರೀಕ್ಷೆ ಮುಗಿದ ಬಳಿಕ ಅವರನ್ನ ಹಸ್ತಾಂತರ ಮಾಡಲಾಗುತ್ತೆ. ಹೀಗಾಗಿ ಮಗನ ವಿಚಾರವಾಗಿ ಅಥವಾ darshan ವಿಚಾರವಾಗಿ ಏನಾದ್ರೂ ಮನಸ್ತಾಪಗಳಿತ್ತ, ಮತ್ತೆ ಈ ವಿಚಾರವಾಗಿ ಮಗ ಮತ್ತೆ ಅವ್ರ ನಡುವೆ ಏನು ವ್ಯವಸ್ಥೆ ಇತ್ತು, ಮತ್ತೆ ಈ ಒಂದು ಬಾಡಿಯನ್ನ ಅವರನ್ನ ಕೊಡು ಹ್ಯಾಂಡ್ ಓವರ್ ಮಾಡುವಂತ ಕೆಲ ಪ್ರೊಸೀಜರ್ಸ್ ಏನಿರುತ್ತೆ ಆ ಸಂಬಂಧಪಟ್ಟಂತೆ ಅವರ ಪೋಷಕರು ಬಂದಿದ್ದಾರೆ. ಅವರೆಲ್ಲರೂ ಕೂಡ ದುಃಖ ದುಃಖತರಾಗಿರುವಂತದ್ದು ಮತ್ತೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಯಾವುದೇ ರೀತಿ ಅವರು ಕೂಡ ಇಬ್ಬರೂ ವಯಸ್ಸಾದಂತಹ ತಂದೆ ತಾಯಿಯವರು, ಅವ್ರು ಮಾತಾಡೋಕ್ಕೂ ಕೂಡ ಆಗ್ತಾ ಇಲ್ಲ, ಅಷ್ಟು ಅವರು ಇದರಿಂದ ದುಃಖ ತಪ್ಪಿತರಾಗಿ ಅವರು ಇಲ್ಲಿ ಸ್ಟೇಷನ್ ಅಲ್ಲಿ ಇರುವಂತದ್ದು. ಹೀಗಾಗಿ ಅವರನ್ನ ಮತ್ತೆ ಅವ್ರ ಸ್ಟೇಷನ್ ಒಳಗಡೆ ಕರ್ಕೊಂಡು ಹೋಗಿರುವಂತದ್ದು. ಆನಂತರ ಅವರನ್ನ ಇಲ್ಲಿಂದ ನೇರವಾಗಿ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಲ್ಲಿಂದ ಅವ್ರಿಗೆ ಬಾಡಿ ಹಸ್ತಾಂತರವನ್ನ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಮಗನ ವಿಚಾರವಾಗಿ ಒಂದಷ್ಟು ಹೇಳಿಕೆಗಳನ್ನ ಈಗ ಪಡ್ಕೊಳ್ತಾ ಇರುವಂತದ್ದು, ಮತ್ತೆ ಅವರಿಗೆ ಏನಾದ್ರೂ ಬೇರೆಯವ್ರ ಮೇಲೆ ಅನುಮಾನ ಇತ್ತಾ, ಮತ್ತೆ ಅವ್ರ ಹಿಂದೆ ಏನಾದ್ರೂ ವ್ಯವಹಾರಿಕವಾಗಿ ಅಥವಾ ಬೇರೆ ವಿಚಾರಗಳಲ್ಲಿ ಏನಾದ್ರೂ ಗಲಾಟೆ ಅಥವಾ ಏನಾದ್ರೂ ಇನ್ನಿತರ ಏನಾದ್ರು ಮಾಡ್ಕೊಂಡು ತಂದೆ ತಾಯಿಯ ಬಳಿ ಏನಾದ್ರೂ ಅವರು ರೇಣುಕಾಸ್ವಾಮಿ ಹೇಳ್ಕೊಂಡಿದ್ರ ಅನ್ನೋದ್ರ ವಿಚಾರ ಬಗ್ಗೆ ಕೂಡ ಅವರಿಂದ ಮಾಹಿತಿ ಪಡಲಾಗ್ತಾ ಇದೆ. ಆದ್ರೆ ಸದ್ಯದ ಮಟ್ಟಿಗೆ ಅವರನ್ನು ಯಾವುದೇ ರೀತಿ ವಿಚಾರಣೆಯನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ಅವರು ಮಗನ ಸಾವಿನಿಂದ ಅವರು ಇನ್ನೂ ಕೂಡ ಹೊರಗಡೆ ಬಂದ.
Okay okay fine Gangadhar, thank you. ಈ ಕ್ಷಣದ ಅಪ್ಡೇಟ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.